ವಿಜಯಪುರ ಜಿಲ್ಲೆಯ ನಿಡಗುಂದಿಯಲ್ಲಿ ಕೃಷ್ಣೆಗಾಗಿ ಬೃಹತ್ ಹೋರಾಟ ಹಾಗೂ ಸಮಾವೇಶವನ್ನು ಮಾಡಲಾಯಿತು. ಆಲ್ಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಬೇಕಂತ ವಿಜಯಪುರ ಮತ್ತು ಬಾಗಲಕೋಟ ಅವಳಿ ಜಿಲ್ಲೆಯ ರೈತರು ನಿಡಗುಂದಿ ಹೆದ್ದಾರಿಯನ್ನು ತಡೆಗಟ್ಟಿ ರಸ್ತೆ ಮೇಲೆ ಕುಳಿತು ಹೋರಾಟವನ್ನು ಮಾಡಿದ್ದಾರೆ. ಹಾಗೂ ಮಾಜಿ ಸಚಿವರಾದ ಎಸ್ ಕೆ ಬೆಳ್ಳುಳ್ಳಿ ಅವರ ಈ ಸಮಾವೇಶದಲ್ಲಿ ಭಾಗಿಯಾಗಿದ್ರೆ, ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಇನ್ನೂರ ಐವತ್ತಾರಕ್ಕೆ ನಿಲ್ಲಿಸಲು ನ್ಯಾ ಬಜ್ರೇಶ್ ಕುಮಾರ್ ನೇತೃತ್ವದಲ್ಲಿ ಎರಡನೇ ನ್ಯಾಯಾಧೀಕರಣದ ತೀರ್ಪಿನಂತೆ ಗೇಟ್ ಅಳವಡಿಸಿ ನೀರಿನ ಮಟ್ಟ ಹೆಚ್ಚಿಸುವುದು, ಈ ಯೋಜನೆಗೆ ತಗುಲುವ ಅನುದಾನವನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬಿಡುಗಡೆ ಮಾಡುವುದು, ಆಲಮಟ್ಟಿ ಹಿನ್ನೀರಿನಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ಮುಧೋಳ, ಬೀಳಗಿ ತಾಲೂಕಿನ ಜಮೀನುಗಳನ್ನು ಹಿನ್ನೀರಿನಿಂದ ಮುಳುಗಡೆಯಾಗಿದ್ದು ಇನ್ನೂ ಪರಿಹಾರ ಹಣ ಬಿಡುಗಡೆಯಾಗಿಲ್ಲ. ನ್ಯಾಯಾಲಯದಲ್ಲಿ ಐ ತೀರ್ಪು ಪ್ರಕಟವಾಗುವ ಹಂತದಲ್ಲಿದೆ ಮತ್ತು ಜಮೀನುಗಳಲ್ಲಿ ನೀರು ಆವರಿಸಿದ್ರಿಂದ ಸವಳು ಜವಳು ಆಗಿ ಎಲ್ಲಿ ಜಮೀನುಗಳು ಹಾಳಾಗಿದ್ದು ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದರಿಂದ ಶೀಘ್ರದಲ್ಲಿ ಪರಿಹಾರ ಹಣ ಬಿಡುಗಡೆಗೊಳಿಸಬೇಕು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಲು ಒತ್ತಾಯಿಸುವ ಹೋರಾಟ ಸಮಿತಿ ಆಗ್ರಹಿಸ್ತಾ ಇದೆ. ವರದಿ ರಾಜು ಭಜಂತ್ರಿ.
ರೈತರ ಮೇಲೆ ಅನ್ಯಾಯ ದಬ್ಬಾಳಿಕೆ ಸರಿಯಲ್ಲ. ದಯವಿಟ್ಟು ವಿನಂತಿ ಮಾಡ್ತೀನಿ, ಇದು ರೈತನ ಕೂಗದ. ನಮಗ ನಾವು ಭೂಮಿ ಕಳ್ಕೊಂಡಿವಿ, ನಮಗೆ ನೀರ್ ಬೇಕು, ನಮಗೆ ನೀರ್ ಬೇಕು, ನಮಗೆ ನೀರ್ ಬೇಕು. ನಾವು ಭೂಮಿ ಕಳ್ಕೊಂಡಿವಿ, ನಮಗೆ ಅನ್ಯಾಯ ಆಗ್ಯದ. ಏನು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಬೇಡ್ರಿ ಸರ್. ನಾವು ಯಾರು ಇಲ್ಲ, ನಾವು ವಿನಂತಿ ಮಾಡ್ತೀವಿ, ಮಾಡಬೇಡ್ರಿ. ರೈತರ ಕೂಗು ಇದು, ರೈತರ ಹೋರಾಟ ಇದು. ನಾವು ಭೂಮಿ ಕಳ್ಕೊಂಡಿವಿ, ನಮಗೆ ಅನ್ಯಾಯ ಆಗ್ಯದ. ರೈತರ ಮಕ್ಕಳಿಗೆ ಉದ್ಯೋಗ ಇಲ್ಲ. ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ? ಬೇಕೇ ಬೇಕು, ಬೇಕೇ ಬೇಕು.